ಪೊಲೀಸ್ನವರು up to D S P rank, circle inspector, inspector, sub inspector ಮತ್ತು ಡಿ ಎಸ್ ಪಿ ಅವರು ಹರೀಶ್ ಪೂಂಜರ ಮನೆಗೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತೇಳಿ ಅವರನ್ನು ನಾನು ಕೇಳಿದಾಗ ಡಿ ಎಸ್ ಪಿ ಅವರು ಹೇಳಿದರು, ನಾವು ಇಂತಹ ಒಂದು ಕೇಸಿನಲ್ಲಿ ಒಂದು ಕೇಸಿನಲ್ಲಿ ಯಾವ ಕೇಸು ಅಂತೂ ಹೇಳಲಿಲ್ಲ, ವಿಚಾರಣೆಗೆ ಬೇಕಾಗಿ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು. ನಾನು ಅದಕ್ಕೆ ಏನು ಹೇಳಿದೆ ಅಂತ ಹೇಳಿದ್ರೆ, ಕಾನೂನು ಪ್ರಕಾರ ವಿಚಾರಣೆಗೆ ಕರ್ಕೊಂಡು ಹೋಗುವಂತಹ ಪರಿಸ್ಥಿತಿ ಬರುವುದಿಲ್ಲ, ವಿಚಾರಣೆಗೆ ಬರಬೇಕು ಅಂತ ಹೇಳಿ ನೋಟಿಸ್ ಕೊಡಬೇಕು. ಸೆಕ್ಷನ್ ನಲವತ್ತೊಂದು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ. ಮತ್ತೆ ಏನು ಒಫೆನ್ಸ್ ಈ ಸೆಕ್ಷನ್ ಇದರಲ್ಲಿ ಈ ನೋಟಿಸ್ನಲ್ಲಿ ಏನು ಒಫೆನ್ಸಿನ ಬಗ್ಗೆ ಅಂತ ಆ ಒಫೆನ್ಸ್ ಪರ್ಟಿಕ್ಯುಲರ್ಸ್ ಅನ್ನು ಕೂಡ ಆ ನೋಟಿಸ್ನಲ್ಲಿ ಬರೀಬೇಕು. ಇದು ಯಾವುದೂ ಮಾಡದೆ ಪೊಲೀಸರು ಬೆಳಿಗ್ಗೆಯಿಂದ ಇಲ್ಲಿ ಮನೆಯ ಒಳಗೆ ಕೂತು ಮನೆ ಭಾರ ಹಾಕಿದಾಗೆ ಮಾಡ್ತಾ ಇದ್ದಾರೆ. ನೋಟಿಸು ಇಷ್ಟರವರೆಗೆ ಕೇಳಿದಾಗ ಕೊಡ್ಲಿಲ್ಲ, ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ. ಇದರ ಮಧ್ಯದಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದು ನಮ್ಗೆ ಗೊತ್ತಾಯ್ತು. ಆ ಎಫ್ ಐ ಆರ್ ನಲ್ಲಿ ಒಂದು five nought four, five nought six, one forty eight, one forty nine ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಇದೆಲ್ಲ ಈ ಎಫ್ ಐ ಆರ್ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಈ ಈ ಸೆಕ್ಷನ್ಗಳು ಎಲ್ಲ punishable, whatever offence, alleged offence is less than seven years. Supreme Court ಸರ್ವೋಚ್ಚ ನ್ಯಾಯಾಲಯ ಒಂದು ಜಜ್ಮೆಂಟ್ ಕೊಟ್ಟಿದೆ. ಆ judgment Arnesh Kumar versus State of Bihar ಅಂತ ಹೇಳಿ. ಯಾವುದೇ ಕೇಸು ಪೊಲೀಸರು ಚೆನ್ನಾಗಿ ಗೊತ್ತಿದೆ, ಯಾವುದೇ ಕೇಸಿನಲ್ಲಿ ಕ್ರಿಮಿನಲ್ ಕೇಸಿನಲ್ಲಿ ಯಾವುದೇ ಅಪರಾಧ ಆದರೆ ಒಂದು ವೇಳೆ ಅಪರಾಧಕ್ಕೆ ಏಳು ವರ್ಷದಿಂದ ಕೆಳಗಿನ ಶಿಕ್ಷೆ ಇದೆ ಅಂತ ಹೇಳಿ ಆದ್ರೆ ಏನು ಮಾಡಬೇಕು ಅಂದ್ರೆ ಗೈಡ್ ಲೈನ್ಸ್ ಸುಪ್ರೀಂ ಕೋರ್ಟ್, ಮಾನ್ಯ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದನ್ನು ಉಲ್ಲಂಘನೆ ಮಾಡಿದ್ರೆ ಏನಾಗ್ತದೆ, ಆ ಪೊಲೀಸ್ ಆಫೀಸರ್ ಏನು ಪನಿಷ್ಮೆಂಟ್ ಅಂತ ಹೇಳಿ ಅದರಲ್ಲಿ ಹೇಳಿದೆ. ಪೊಲೀಸ್ನವರಿಗೆ ಒಂದು ವೇಳೆ ಮ್ಯಾಜಿಸ್ಟ್ರೇಟ್ ಅನ್ನು ಮಿಸ್ಲೀಡ್ ಮಾಡಿ ಅಥವಾ ಯಾವುದೇ ರೀತಿ ಒಂದು ರಿಪೋರ್ಟ್ ಹಾಕಿ ಮ್ಯಾಜಿಸ್ಟ್ರೇಟ್ ಆಥರೈಸೇಷನ್ ತೆಕ್ಕೊಂಡುವಾಗ ಅದರಲ್ಲಿಯೂ ಏನಾದರೂ ಕಾನೂನು ಬಾಹಿರ ಕೆಲಸ ಮಾಡಿದ್ರು ಅದು ಕೂಡ ಕಾನೂನು ಉಲ್ಲಂಘನೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ. ಆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಲ್ಲಿ ಏನ್ ಹೇಳ್ತಾರೆ, ಈ ಮ್ಯಾಜಿಸ್ಟ್ರೇಟ್ ಅವರವರು ಈ ಆಥರೈಸೇಷನ್ ಕೊಡುವ ಮೊದಲೇ ಅವರು ಈ ಪೊಲೀಸ್ ಅವರ ರಿಪೋರ್ಟ್ ಅನ್ನು ಸರಿ ಓದಬೇಕು, ಕಾನೂನಾತ್ಮಕವಾಗಿ ಓದಬೇಕು, ಅದಕ್ಕೆ ಗಮನ ಹರಿಸಬೇಕು. ಕಾನೂನಾತ್ಮಕವಾಗಿ ಮತ್ತು ಅಲ್ಲಿ ಅರೆಸ್ಟ್ ಮಾಡುವಂತ ಅಗತ್ಯ ಇದೆ ಎಂಬುದು ಮ್ಯಾಜಿಸ್ಟ್ರೇಟ್ಗೆ ಸಂಪೂರ್ಣ ಸ್ಯಾಟಿಸ್ಫೈ ಆಗಬೇಕು, ಅವರಿಗೆ ಅದು ಮನದಟ್ಟಾಗಬೇಕು. ಹಾಗಾದ್ರೆ ಮಾತ್ರ ಮ್ಯಾಜಿಸ್ಟ್ರೇಟ್ ಅದನ್ನು ಆ ಪೊಲೀಸರಿಗೆ ಆಥರೈಸೇಷನ್ ಕೊಡ್ಬೋದು ಅಂತ. ಇದು ಯಾವ ಪ್ರೊಸೀಜರು ಮಾಡದೆ ಯಾವುದೋ ರಾಜಕೀಯಕ್ಕೆ ಒತ್- ಯಾ- ರಾಜಕೀಯ ಒತ್ತಡಕ್ಕೆ ಮಣಿದು ಇಷ್ಟು ಹೈ ರ್ಯಾಂಕ್ ಅಫಿಷಿಯಲ್ಸ್ ಬಂದಿದ್ದಾರೆ. ಒಂದು ವೇಳೆ ತನಿಖೆಗೆ ಬನ್ನಿ ಅಂತೇಳಿ ಹೇಳಿ ಹೇಳಿದ್ದು ಸರಿ, ಬಾಯಲ್ಲಿ ಹೇಳುವ ತನಿಖೆಗೆ ಬನ್ನಿ ಅಂತ ಹೇಳಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮುಖಾಂತರ ಇವರಿಗೆ ನೋಟಿಸ್ ಕಳಿಸಬಹುದಿತ್ತು. ಅದು ಕೂಡ ಮಾಡಲಿಲ್ಲ. ಆಗಿಂದ ಇಲ್ಲಿವರೆಗೆ ಎಷ್ಟು ಸಾಧಾರಣ ಒಂದು ಐದಾರು ಐದ ಐದು ಗಂಟೆ ಆಗಿ ಆಗಿರ್ಬೋದು, ಪೊಲೀಸ್ನವರು ಇಲ್ಲಿಯೇ ಕೂತಿದ್ದಾರೆ. ಈ ತರ ಮಾಡಿದ್ರು ಕೂಡ ಇದು ರಾಂಗ್ಫುಲ್ ರಿಸ್ಟ್ರೈಂಟ್ ಅಂಡ್ ಡಿಟೆನ್ಷನ್ ಅಂತಲೂ ಪೊಲೀಸರು ಮಾಡಿದಾಗ ಆಗ್ತದೆ. ಗೃಹ ಬಂಧನದಲ್ಲಿ ಇಟ್ಟಾಗೆ ಮಾಡ್ತಾ ಇದ್ದಾರೆ. ಎಂ ಎಲ್ ಎ ಅವರು ಅವರ ಕೆಲಸ ಮಾಡದ ಹಾಗೆ ಮಾಡ್ತಾ ಇದ್ದಾರೆ. ಎಂ ಎಲ್ ಎ ಅವರು ಅವರ ಕ್ಷೇತ್ರದಲ್ಲಿ ಏನೇನು ಕುಂದುಕೊರತೆಗಳಿಗೆ ಮಳೆ ಬರ್ತದೆ, ಬೇರೆ ಬೇರೆ ಕಾರಣಗಳು ತೊಂದರೆ ತೊಂದರೆಗಳಲ್ಲಿದ್ದಾರೆ, ಅದರ ಬಗ್ಗೆ ನೋಡದ ಹಾಗೆ ಮನೆಯಲ್ಲಿಯೇ ಕೂಡಿ ಹಾಕಿದ ಹಾಗೆ ಮಾಡಿದ್ದಾರೆ ಎಂ ಎಲ್ ಎ ಅವರನ್ನು ಈ ಪೊಲೀಸ್ನವರು. ಆದ ಕಾರಣ ಇದು ಕೂಡ ಅವರು ಮಾಡುವಂತ ತಪ್ಪು. ಇದರಲ್ಲಿ ಪೊಲೀಸ್ನವರ ಮೇಲೂ ಕೂಡ ಕಾನೂನಾತ್ಮಕವಾದಂತಹ ಆಕ್ಷನ್ ತಗೊಳ್ಳಿಕ್ಕೆ ವ್ಯವಸ್ಥೆ ಇದೆ. ಯಾಕೆಂದ್ರೆ ಈ ಗೃಹ ಬಂಧನ ಇಡ್ಲಿಕ್ಕೆ ಅವರಿಗೆ ರೈಟೇ ಇಲ್ಲ. ಎಫ್ I R ಆದ ತಕ್ಷಣ ಅರೆಸ್ಟ್ ಮಾಡಬೇಕಾಗಿಲ್ಲ. ಯಾವ ನಾನೀಗ ಹೇಳಿದಂತೆ in a case where actually punishable less than seven years ಅದ ಆಯ್ತಾ. ಹಾಗಿರುವಾಗ ಇವರು ಮಾಡುವಂತಹದ್ದು ಈಗ ಸಂಪೂರ್ಣ ಕಾನೂನು ಬಾಹಿರದ ಕೆಲಸ. ಯಾವುದೋ ಒತ್ತಡಕ್ಕೆ ಮಣಿದು ಈ ಪೊಲೀಸ್ನವರು ಇಲ್ಲಿಯೇ ಕೂತಿದ್ದಾರೆ. ಆದ ಕಾರಣ ಇದನ್ನು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೇವೆ. ಅವರ ಹತ್ರ ಈಗಲೂ ಕೂಡ ಕೇಳಿದ್ದೇನೆ, ನೋಟಿಸ್ ಕೊಡಿ, ತನಿಖೆಗೆ ಹಾಜರಾಗಬೇಕು, ನೋಟಿಸ್ ಕೊಡಿ.
ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡೋಕೆ best location Sheetal Garden Restaurant Ujire. Boarding and lodging ಹಾಗೂ ಬಾರ್ ಫೆಸಿಲಿಟಿ, ವಿಶಾಲವಾದ ರೂಮ್ಸ್ ಜೊತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಿಸಿ ನೀರಿನ ವ್ಯವಸ್ಥೆ, ಎಸಿ ಹಾಗೂ non A C rooms, deluxe rooms, suite rooms, ಶುಭ ಸಮಾರಂಭಗಳಿಗೆ ಸುಸಜ್ಜಿತ party hall, open roof garden, multi cuisine food and catering ವ್ಯವಸ್ಥೆ ಇರಲಿದೆ. ಎಲ್ಲ ಸೌಕರ್ಯಗಳು ಒಂದೇ ಕಡೆ, ಅದು ನಮ್ಮ ಶೀತಲ್ ಗಾರ್ಡನ್ ಅಂಡ್ ರೆಸ್ಟೋರೆಂಟ್ ಉಜಿರೆಯಲ್ಲಿ. ರೂಮ್ ಬುಕ್ಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four eight three zero five one zero two eight ಅಥವಾ seven double three double seven zero eight five four six.